ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹನ್ನೆರಡನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಉಭಯಮುಖಿ ಗೋದಾನ, ಸುವರ್ಣ ಕುಂಭದಾನ, ಪುರಾಣ ಪ್ರಶಂಸೆ, ಅಷ್ಟಾದಶ ಪುರಾಣಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಬ್ರಾಹ್ಮಣ ಸ್ವತ್ತನ್ನು ಅಪಹರಿಸಿದವನಾಗಲಿ, ಗೋಹತ್ಯ ಮಾಡಿದವನಾಗಲಿ, ಭ್ರೂಣಹತ್ಯೆ ಮಾಡಿದ ಪಾಪಿಯಾಗಲಿ, ವಂಚಕನಾಗಲಿ, ಬ್ರಾಹ್ಮಣ ದೂಷಕನಾಗಲಿ, ಮತ್ತಾವ ಮಹಾಪಾತಕವನ್ನು ಮಾಡಿದವನೇ ಆಗಲಿ, ಉಭಯಮುಖಿ ಗೋವುಗಳ ದಾನದಿಂದ ಶುದ್ಧನಾಗುವನು. ಹೆಚ್ಚಾದ ಸುವರ್ಣದಿಂದ ಕೂಡಿದ ಉಭಯಮುಖಿ ಗೋವನ್ನು ದಾನ ಮಾಡಿದವನು ದಾನ ಮಾಡಿದ ದಿನ ಪಾಯಸವನ್ನಾಗಲಿ ಹಾಲನ್ನಾಗಲಿ ಮಾತ್ರವೇ ಸೇವಿಸಿ ಬೇರೆ ಆಹಾರವಿಲ್ಲದವನಾಗಿರಬೇಕು. ಭಾಮಿನಿ, ಗೋವಿನೊಡನೆ ಸಾವಿರ, ಐನೂರು, ಎರಡು ನೂರ ಐವತ್ತು, ನೂರು, ಐವತ್ತು ಅಥವಾ ಇಪ್ಪತ್ತೈದು ಸುವರ್ಣ ನಾಣ್ಯಗಳನ್ನು ತನ್ನ ಶಕ್ತಿಯಿರುವಷ್ಟು ದಕ್ಷಿಣೆ ಕೊಡಬೇಕು. ಹಣದ ವಿಚಾರದಲ್ಲಿ ಕಾಪಟ್ಯವಿರಬಾರದು. ಬ್ರಾಹ್ಮಣ, ಈ ಉಭಯಮುಖಿ ಗೋವನ್ನು ಸ್ವೀಕರಿಸು, ಉಭಯತ್ರ ಶಾಂತಿಯಾಗಲಿ. ಗೋವೆ, ವಂಶಾಭಿವೃದ್ಧಿಗಾಗಿ ನಿನ್ನನ್ನು ದಾನ ಮಾಡುತ್ತೇನೆ. ಯಾವಾಗಲೂ ಮಂಗಳವನ್ನು ಉಂಟು ಮಾಡುವವಳಾಗು. ಧೇನುವೆ, ಮುಖ್ಯವಾಗಿ ಕುಟುಂಬಾರ್ಥವಾಗಿ ನಿನ್ನನ್ನು ಪ್ರತಿಗ್ರಹಿಸುತ್ತೇನೆ. ನನಗೆ ಸದಾ ಶುಭವಾಗಲಿ. ದೇವಧಾತ್ರಿ, ನಿನಗೆ ನಮಸ್ಕಾರ. ರುದ್ರಾಂಗಿ, ನನಗೆ ಯಾವಾಗಲೂ ಮಂಗಳವಾಗಲಿ. ನಿನಗೆ ಹಲವು ನಮಸ್ಕಾರಗಳು.
ಆಕಾಶವು ನಿನ್ನನ್ನು ಕೊಡಲಿ, ಭೂಮಿಯು ಪರಿಗ್ರಹಿಸಲಿ. ಯಾರು ಯಾರಿಗೆ ಇದನ್ನು ಕೊಟ್ಟರು ಎಂದು ಅರ್ಥವುಳ್ಳ ಶ್ಲೋಕವನ್ನು ಹೇಳಿ ಬ್ರಾಹ್ಮಣನನ್ನು ಕಳುಹಿಸಿ ದಾನ ಕೊಟ್ಟ ಆ ಹಸುವನ್ನು ಬ್ರಾಹ್ಮಣನ ಮನೆಗೆ ಕಳುಹಿಸಬೇಕು. ದೇವಿ ವಸುಂಧರೆ, ಹೀಗೆ ಯಾರು ಹಸುವನ್ನು ದಾನ ಮಾಡುವರೋ ಅವರು ಸಪ್ತದ್ವೀಪಗಳಿಂದ ಕೂಡಿದ ಭೂಮಿಯನ್ನೇ ದಾನ ಮಾಡಿದಂತಾಗುವುದರಲ್ಲಿ ಸಂಶಯವಿಲ್ಲ. ಚಂದ್ರನಿಗೆ ಸಮಾನವಾದ ಮುಖವು, ಕುಲುಮೆಯಲ್ಲಿ ಕಾವೇರಿದ ಚಿನ್ನಕ್ಕೆ ಸಮಾನವಾದ ಬಣ್ಣವು, ಉತ್ತಮವಾದ ಕತ್ತಿಯಂತಿರುವ ಕೊಂಬು, ಕೃಶವಾಗಿ ದುಂಡಗಿರುವ ನಡುವೂ ಉಳ್ಳ ಉಭಯಮುಖಿ ಗೋವನ್ನು ದೇವತೆಗಳು ಯಾವಾಗಲೂ ಗುಂಪಾಗಿ ಸ್ತೋತ್ರ ಮಾಡಿ ಸೇವಿಸುವರು. ಯಾರು ಬೆಳಗ್ಗೆ ಎದ್ದು ಶಾಂತನೂ ಶುಚಿಯೂ ಜಿತೇಂದ್ರಿಯನೂ ಆಗಿ ಭಕ್ತಿಯಿಂದ ಈ ಗೋದಾನ ಕಲ್ಪವನ್ನು ಮೂರು ಸಾರಿ ಹೇಳುವರೋ ಅವರು ವರ್ಷಕಾಲ ಮಾಡಿದ ಪಾಪವೆಲ್ಲವೂ ವಾಯುವಿನಿಂದ ಧೂಳು ನಾಶವಾಗುವಂತೆ ಒಡನೆಯೇ ನಾಶವಾಗುವುದು. ಶ್ರಾದ್ದಕಾಲದಲ್ಲಿ ಪರಿಶುದ್ಧವೂ ಉತ್ತಮವೂ ಆದ ಇದನ್ನು ಪಠಿಸಿದರೆ ಬುದ್ಧಿವಂತನಾದ ಅವನು ಕೊಡುವ ಪರಿಶುದ್ಧವಾದ ಅನ್ನವನ್ನು ಪಿತೃಗಳು ಭುಂಜಿಸುವರು. ಅಲ್ಲದೆ ಅಮಾವಾಸ್ಯೆಯಲ್ಲಿ ಯಾರಾದರೂ ಬ್ರಾಹ್ಮಣರೆದುರಿಗೆ ಇದನ್ನು ಹೇಳಿದರೆ ಹೇಳಿದವನ ಪಿತೃಗಳು ನೂರು ವರ್ಷಗಳವರೆಗೂ ತೃಪ್ತರಾಗುವರು. ಯಾರು ಮನಸ್ಸಿಟ್ಟು ಇದನ್ನು ದಿನವೂ ಕೇಳುವರೋ ಅವರು ಒಂದು ವರ್ಷ ಮಾಡಿದ ಪಾಪವು ಆ ಕೂಡಲೇ ನಾಶ ಹೊಂದುವುದು. ಹೋತೃವು ಹೇಳುತ್ತಾನೆ, ರಾಜೇಂದ್ರ, ಶ್ರೀ ವರಾಹನು ಭೂದೇವಿಗೆ ಹೇಳಿದ ಪುರಾತನವೂ ರಹಸ್ಯವೂ ಉತ್ತಮವೂ ಸರ್ವ ಪಾಪನಾಶಕವೂ ಆದ ಈ ಧೇನು ಮಹಿಮೆಯನ್ನು ನಾನು ನಿನಗೆ ಹೇಳಿದ್ದೇನೆ. ಮಾಘ ಶುದ್ಧ ದ್ವಾದಶಿಯಲ್ಲಿ ತಿಲಧೇನು ದಾನವನ್ನು ಮಾಡುವವನು ಸರ್ವೇಷ್ಟಾರ್ಥಗಳನ್ನು ಪೂರ್ತಿಯಾಗಿ ಪಡೆದು Vishnu ಪದವನ್ನು ಸೇರುವನು.
ರಾಜೋತ್ತಮನೇ, ಶ್ರಾವಣ ಶುಕ್ಲ ದ್ವಾದಶಿಯ ದಿನ ಸುವರ್ಣ ದಕ್ಷಿಣೆಯೊಡನೆ ನಿಜವಾದ ಹಸುವನ್ನೇ ದಾನ ಮಾಡಬೇಕು. ಸರ್ವದ ಸರ್ವಧೇನುಗಳನ್ನು ದಾನ ಮಾಡುವುದು ಸರ್ವ ಪಾಪನಾಶಕರವೂ ಭುಕ್ತಿ ಮುಕ್ತಿಗಳನ್ನು ಕೊಡುವುದೂ ಆಗುವುದು. ಬಹು ವಿಸ್ತಾರವಾದ ಇದನ್ನು ಸಂಕ್ಷೇಪವಾಗಿ ನಿನಗೆ ಹೇಳಿದ್ದೇನೆ. ರಾಜೋತ್ತಮನೇ, ಮನುಷ್ಯರಿಗೆ ಸರ್ವೇಷ್ಟಾರ್ಥಗಳನ್ನು ಕೊಡುವ ಗೋದಾನ ಫಲೋದ್ದೇಶದಿಂದಲೂ ಹಸಿವಿನಿಂದಲೂ ಬಹಳವಾಗಿ ಪೀಡಿತನಾಗಿದ್ದೀಯೆ. ಈಗ ಕಾರ್ತೀಕ ಮಾಸವೂ ಆಗಿದೆ. ಭೂತ ರತ್ನೌಷಧಿಗಳಿಂದ ಕೂಡಿದ ಈ ಬ್ರಹ್ಮಾಂಡವು ಸರ್ವಸಂಪನ್ನವಾಗಿದೆ. ದೇವ ದಾನವ ಯಕ್ಷರು ಸದಾ ನೆಲೆಸಿರುವ ಸರ್ವ ಬೀಜ ರಸಗಳಿಂದ ಕೂಡಿರುವ ಈ ಬ್ರಹ್ಮಾಂಡವನ್ನು ರತ್ನಖಚಿತವಾಗಿ ಚಿನ್ನದಿಂದ ಮಾಡಿಸಿ ಈ ಕಾರ್ತೀಕ ಶುಕ್ಲ ದ್ವಾದಶಿಯ ದಿನವೋ ಹುಣ್ಣಿಮೆಯ ದಿನವೋ ಪುರೋಹಿತನಾದ ಗುರುವಿಗೆ ಭಕ್ತಿಯಿಂದ ದಾನವಾಗಿ ಕೊಡಬೇಕು. ದೊರೆಯೇ, ಹಾಗೆ ಬ್ರಹ್ಮಾಂಡದ ಮಾದರಿಯನ್ನು ದಾನ ಮಾಡುವುದರಿಂದ ಬ್ರಹ್ಮಾಂಡದೊಳಗಿರುವ ಭೂತಗಳನ್ನೆಲ್ಲ ದಾನ ಮಾಡಿದಂತಾಗುವುದು. ನಿನಗೆ ಸಂಕ್ಷೇಪವಾಗಿ ಹೇಳಿದ್ದೇನೆ. ದೊರೆಯೇ, ಲಕ್ಷ ದಕ್ಷಿಣೆಯುಳ್ಳ ಬೇರೆ ಯಜ್ಞಗಳನ್ನು ಮಾಡುವವನು ಬ್ರಹ್ಮಾಂಡದಲ್ಲಿ ಯಾವುದೋ ಒಂದು ಭಾಗವನ್ನು ಮಾತ್ರವೇ ಕೊಟ್ಟಂತಾಗುವುದು. ಪೂರ್ತಿಯಾದ ಈ ಬ್ರಹ್ಮಾಂಡವನ್ನೇ ದಾನ ಮಾಡುವವನು ಸರ್ವ ಯಜ್ಞಗಳನ್ನೂ ಮಾಡಿದಂತಾಗುವುದು. ಸರ್ವವನ್ನೂ ಕೊಟ್ಟಂತೆಯೇ ಸರ್ವವನ್ನು ಓದಿ ಕೀರ್ತಿಸಿದಂತೆಯೂ ಆಗುವುದು. ಹೀಗೆಂಬುದನ್ನು ಕೇಳಿ ವಿನೀತಾಶ್ವರಾಜನು ಒಡನೆಯೇ ಸುವರ್ಣಕುಂಭದಲ್ಲಿ ಕಲ್ಪಿಸಿದ ಬ್ರಹ್ಮಾಂಡವನ್ನು ವಿಧಿಪೂರ್ವಕವಾಗಿ ಋಷಿಗೆ ದಾನ ಮಾಡಿ ಸರ್ವಕಾಮ ಸಮೃದ್ಧನಾಗಿ ಸ್ವರ್ಗಕ್ಕೆ ಹೊರಟು ಹೋದನು. ಆದುದರಿಂದ ಶ್ವೇತರಾಜನೇ, ನೀನು ಅದನ್ನು ದಾನ ಮಾಡಿ ಸುಖಿಯಾಗು ಎಂದು ವಸಿಷ್ಠನು ಹೇಳಲು ಅವನು ಹಾಗೆಯೇ ಮಾಡಿ ಶೋಕರಹಿತವಾದ ಪರಮಸಿದ್ಧಿಯನ್ನು ಪಡೆದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಭೂದೇವಿ, ಸರ್ವಕಾಮಪ್ರದಾಯಕವೂ ಅಥವಾ ಸರ್ವರೂ ಆಶಿಸುವುದು ಸರ್ವ ಪಾಪನಾಶಕರವೂ ಆದ ಈ ವರಾಹ ಸಂಹಿತೆಯನ್ನು ನಿನಗೆ ಹೇಳಿದೆನು.
ಇದು ಸರ್ವಜ್ಞನಿಂದ ಉದಿಸಿತು. ಬಳಿಕ ಬ್ರಹ್ಮನು ಅರಿತನು. ಬ್ರಹ್ಮನು ತನ್ನ ಮಗನಾದ ಪುಲಸ್ತ್ಯನಿಗೆ ಹೇಳಿದನು. ಮಹಾತ್ಮನಾದ ಆ ಪುಲಸ್ತ್ಯನು ಮಹಾತ್ಮನಾದ ಪರಶುರಾಮನಿಗೆ ತಿಳಿಸಿಕೊಟ್ಟನು. ಪರಶುರಾಮನು ತನ್ನ ಶಿಷ್ಯನಾದ ಉಗ್ರನಿಗೆ ತಿಳಿಸಿದನು. ಉಗ್ರನು ಮನುವಿಗೆ ಬೋಧಿಸಿದನು. ಭೂದೇವಿ, ಈ ಮೊದಲಿನದು ಪೂರ್ವಕಲ್ಪದ ಉಪದೇಶ ಕ್ರಮ ಸಂಬಂಧವಾಗಿದೆ. ಈಗ ಎರಡನೆಯ ಉಪದೇಶ ಕ್ರಮವನ್ನು ಕೇಳು. ಪರಮಾತ್ಮನಿಂದ ನಾನು ತಿಳಿದುಕೊಂಡಿದ್ದೇನೆ, ನನ್ನಿಂದ ನೀನು ತಿಳಿದಿದ್ದೀಯೆ. ನಿನ್ನಿಂದ ತಪಸ್ಸಿದ್ಧರಾದ ಕಪಿಲರೇ ಮೊದಲಾದವರು ಅರಿಯುವರು. ಕ್ರಮವಾಗಿ ವ್ಯಾಸರು ಇದನ್ನರಿಯುವರು. ಅವರಿಂದ ಅವರ ಶಿಷ್ಯನಾದ ರೋಮಹರ್ಷಣಿಯು ಅರಿಯುವನು. ರೋಮಹರ್ಷಣಿಯು ಶುನಕನೆಂಬ ಋಷಿಯ ಪುತ್ರರಾದ ಶೌನಕರಿಗೆ ಹೇಳುವನು. ಗುರುವಾದ ವ್ಯಾಸನು ಹದಿನೆಂಟು ಪುರಾಣಗಳನ್ನು ಅರಿಯುವನು. ಬ್ರಾಹ್ಮ, ಪಾದ್ಮ, ವೈಷ್ಣವ, ಶೈವ, ಭಾಗವತ, ನಾರದೀಯ, ಮಾರ್ಕಂಡೇಯ, ಆಗ್ನೇಯ, ಭವಿಷ್ಯ, ಬ್ರಹ್ಮವೈವರ್ತ, ಲೈಂಗ, varaha, ಸ್ಕಾಂದ, vamana, Kurma, ಮಾತ್ಸ್ಯ, ಗಾರುಡ, ಬ್ರಹ್ಮಾಂಡ ಎಂಬ ಇವೆ ಹದಿನೆಂಟು ಪುರಾಣಗಳು. ಧಾರಿಣಿ, ಯಾರು ಇದನ್ನು ಭಕ್ತಿಯಿಂದ ಕಾರ್ತೀಕ ಶುದ್ಧ ದ್ವಾದಶಿಯ ದಿನ ಓದುವರೋ ಅಥವಾ ಓದಿಸುವರೋ ಅವರು ಅಪುತ್ರವಂತರಾಗಿದ್ದರೂ ನಿಜವಾಗಿಯೂ ಪುತ್ರನನ್ನು ಪಡೆಯುವರು. ಯಾರ ಮನೆಯಲ್ಲಿ ಇದನ್ನು ಬರೆದ ಪುಸ್ತಕವನ್ನು ಸರ್ವದಾ ಪೂಜಿಸುವರೋ ಅವರ ಮನೆಯಲ್ಲಿ ದೇವನಾದ ನಾರಾಯಣನು ತಾನೇ ಸಾಕ್ಷಾತ್ತಾಗಿ ಇರುವನು. ಧರೆ, ಯಾರು ಭಕ್ತಿಯಿಂದ ಇದನ್ನು ಒಂದು ವರ್ಷ ನಿರಂತರವಾಗಿ ಕೇಳುವರೋ, ಕೇಳಿ ವಾರಾಹವೆಂಬ ಹೆಸರಿನ ಶಾಸ್ತ್ರವನ್ನು, ಸನಾತನನಾದ Vishnu ವನ್ನು ಯಥಾಶಕ್ತಿಯಾಗಿ ಗಂಧ, ಪುಷ್ಪ, ವಸ್ತ್ರ, ಬ್ರಾಹ್ಮಣ ಸಂತರ್ಪಣೆಗಳಿಂದ ಪೂಜಿಸುವರು ಅವರು ಗ್ರಾಮ ದಾನಾದಿಗಳಿಂದ ಪೂಜಿಸುವ ರಾಜನು ಸರ್ವ ಪಾಪಗಳಿಂದಲೂ ಬಿಡುಗಡೆಯನ್ನು ಹೊಂದಿ Vishnu ಸಾಯುಜ್ಯವನ್ನು ಪಡೆಯುವರು.
ಇತಿ ಶ್ರೀ ವರಾಹಪುರಾಣೆ ಶ್ವೇತ ವಿನೀತಾಶ್ವೋಪಾಖ್ಯಾನೆ ಉಭಯತೋಮುಖೀ ಗೋದಾನ ಹೇಮಕುಂಭದಾನ ಪುರಾಣ ಪ್ರಶಂಸನಂ ನಾಮ ದ್ವಾದಶಾಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ನೂರ ಹದಿಮೂರನೆಯ ಅಧ್ಯಾಯವಾದ ಭೂದೇವಿಯ ಭಗವತ್ ಸ್ತುತಿ, ಅದರ ಶ್ರವಣಾದಿಗಳ ಫಲದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.